ಹಾಯ್ ಫ್ರೆಂಡ್ಸ್, ಹಾಯ್ ಮಾಡು, ಹಾಯ್ ಮಾಡು. Welcome to my YouTube channel. Hi ಮಾಡಪ್ಪ. ಹಾಯ್ ಫ್ರೆಂಡ್ಸ್, ಇವತ್ತು ಬಂದು ಫ್ರೈಡೇ, ಇವಾಗ ಟೈಮ್ ಹನ್ನೊಂದು ಗಂಟೆ. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಿದ್ದೀನಿ. ಈ ವ್ಲಾಗ್ ಫುಲ್ಲು ನೋಡಿ, ಓಕೆನಾ? ಓಕೆ ಚಿನ್ನು, ಪಪ್ಪಿ ಕೊಡಪ್ಪ, ಪಪ್ಪಿ. ಹಾಂ ಫ್ರೆಂಡ್ಸ್, ಇವಾಗ ಇಲ್ಲೇ ಇವಾಗ ಅಂಗನವಾಡಿ ಇಷ್ಟು ದಿನ ತುಂಬ ದೂರ ಇತ್ತು ನಮ್ಮ ಪಾಪುಗೆ. ಏನೇ ಫುಡ್ ತರೋಕ್ಕಾಗಿರಲಿ, ತೂಕ ಮಾಡ್ಸೋಕ್ಕಾಗಿರಲಿ, ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕಾಗಿತ್ತು. ಈಗ ನಮ್ಮ ಮನೆ ಮುಂದೆನೇ ಆಗಿದೆ. ಈಗ ಅಂಗನವಾಡಿಗೆ ಹೋಗಿ ಫುಡ್ ಇಸ್ಕೊಂಡು ಬರಬೇಕಲ್ಲ ಮನೆ. ಸೊ ಇವತ್ತು ಫ್ರೈಡೇ ಆಗಿರೋದ್ರಿಂದ ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು. ತಿಂಡಿ ಉಪ್ಪಿಟ್ಟು ಮಾಡಿದ್ದೆ, ತಿಂದಾಯಿತು. ನೋಡಿ ಏನು ಆಡ್ಕೊಂತ ಇದ್ದಾಳೆ ನೋಡಿ, ಯಾರಿಗೆ ಆಡ್ಕೊಂತಿರೋದು? ಹಾಂ, ಥೂ, ಪೋಲಿ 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 ನಿನ್ನ ಪೋಲಿ ಪೋಲಿ ಪೋಲಿ, ಇದು ಪೋಲಿ ಪೋಲಿ ನೋಡಿ ಹೆಂಗೆ ಆಡ್ಕೊಳ್ಳುತ್ತೆ. ಬಂಗಾರ ಮುತ್ಕೊಡೊಂದು ನೆಕ್ತಾರದು ನೋಡಿ, ಇದು ನನ್ನ ಬುಡ್ಡ ಪುಟಾಣಿ. ಮುತ್ಕೊಡಪ್ಪ ಒಂದು, ಮುತ್ಕೊಡು ಮುತ್ಕೊಡಪ್ಪ ಒಂದು. ಸಾಕು, ಮುತ್ಕೊಡಪ್ಪ ಒಂದು. ಚಿನ್ನ ಚಿನ್ನ ನಂಗೊಂದು ಮುತ್ಕೊಡಪ್ಪ, ಮುತ್ಕೊಡು. ಬಾ ಇಳಿ, ಹೋಗೋಣ ಇಳಿ. ಬನ್ನಿ ಫ್ರೆಂಡ್ಸ್, ಇವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಹೊಸ ಅಂಗನವಾಡಿಗೆ. ಅದಕ್ಕಿಂತ ಫಸ್ಟ್ ಏನು ಮಾಡಬೇಕಂತ ಗೊತ್ತಲ್ಲ. ಎಸ್, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಇತ್ತೀಚೆಗೆ ಯಾಕೋ ನನ್ನ ಒಂದು ಯೂಟ್ಯೂಬಲ್ಲಿ ವೀಡಿಯೋಸ್ ಯಾ ಜಾಸ್ತಿ ಯೂಸೇ ಬರ್ತಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಪ್ಲೀಸ್ ನೀವೆಲ್ಲರೂ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಆ್ಯಂಡ್ ನನ್ನ ಚಾ ನನ್ನ ಒಂದು ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ನೀವು ಹೇಳ್ಬೋದು, ಈ ಥರ ವಿಡಿಯೋ ಮಾಡಿ, ಈ ಥರ ವಿಡಿಯೋ ಮಾಡಿ ಅಂತ ಕಮೆಂಟ್ ಮಾಡಿ. ನನಗೆ
ಫ್ರೆಂಡ್ಸ್, ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡಿದ್ದೆ, ನೋಡ್ಬೋದು. ನಮ್ಮ ಪಾಪು ಉಪ್ಪಿಟ್ಟನ್ನ ಇವಾಗ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ತಿಂತಾಳೆ. ಸೊ ಬೆಳಗ್ಗೆ ಪೂಜೆ ಕೂಡ ಮಾಡಿದ್ದೀನಿ, ಅದನ್ನು ಕೂಡ ಕ್ಲಿಪ್ಪಿಂಗ್ ತೆಗ್ದಿದ್ದೀನಿ, ತೋರಿಸ್ತೀನಿ ನೋಡಿ. ಮನ್ಸಿಗೆ ತುಂಬ ಖುಷಿ ಆಗುತ್ತೆ ನನಗೆ ಪೂಜೆ ಮಾಡಿದಾಗ. ಬೇಜಾರಾದಾಗ ನಾನು ಪೂಜೆ ಮಾಡಿಬಿಟ್ರೆ ನನಗೆ ಖುಷಿ ಆಗಿಬಿಡುತ್ತೆ. ನಿಮಗೂ ಹಂಗೇನಾ? ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಓಕೆನಾ?
ಹೊರಗಡೆ ತುಂಬ ಬಿಸಿಲು, ಯಾವುದೇ ಥರ ಸನ್ಸ್ಕ್ರೀನ್ ಹಚ್ಚಿಲ್ಲ, ಸುಮ್ಮನೆ ಯಾಕೆ ಅಂತ ಇಲ್ಲೇ ಅಲ್ವಾ. ನೋಡಿ ಇಲ್ಲಿ ಒಂದು ಕಲೆ ಆಗ್ಬಿಟ್ಟಿದೆ, ಇದು ಹೋಗ್ತಾನೆ ಇಲ್ಲ ಏನು ಮಾಡಿದ್ರು. ಸೊ ಅದಕ್ಕೆ ಈ ಥರ ವೇಲ್ ಹಾಕ್ಕೊಂಡಿದ್ದೀನಿ, ಟ್ಯಾನ್ ಹಾಕ್ತೀನಿ ಅಂತ. ಬನ್ನಿ ಬಾ ಚಿನ್ನಿ, ಬಾ ಬಾ, ತೆಗಿ ಕಲೆ ತೆಗಿ. ಅವಳಿಗೆ ಆಚೆ ಹೋಗ್ಬೇಕು ಅಂದರೆ ಸಖತ್ ಇಷ್ಟ. ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂದರೆ ತುಂಬ ಬಿಸಿಲು.
ಫ್ರೆಂಡ್ಸ್, ನಾನು ಇವಾಗ ಹೊರಟಿದ್ದೀನಿ ಅಂಗನವಾಡಿಗೆ ಹೋಗಿ ಫುಡ್ ಇಸ್ಕೊಂಬರೋಕ್ಕೆ. ಸೊ ನನ್ನ ಫೇಸ್ ನೋಡ್ಬೋದು ನೀವು ಎಷ್ಟು ಟ್ಯಾನ್ ಆಗಿದ್ದೀನಿ ಅಂತ. ನಿಜವಾಗ್ಲೂ ಇದು ನಾನೇನಾ ಅನ್ಕೋತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಟ್ಯಾನ್ ಆಗಿಬಿಟ್ಟಿದ್ದೀನಿ ನಿಜ, ಎಷ್ಟು ಬ್ಲ್ಯಾಕ್ ಆಗಿಬಿಟ್ಟಿದೆ ಫೇಸು. ಆ್ಯಂಡ್ ಸ್ವಲ್ಪ ದಿವಸದಿಂದ ಕಡಲೆ ಹಸಿಟ್ಟು ಯೂಸ್ ಮಾಡ್ತಿದ್ದೀನಿ. ಅದು ಯಾವ್ದು ಕಡಲೆ ಹಸಿಟ್ಟು ಅಂತ ಗೊತ್ತಿಲ್ಲ, ಅದನ್ನು ಯೂಸ್ ಮಾಡಿದಾಗೆಲ್ಲ ಬ್ಲ್ಯಾಕ್ ಆಗ್ತಿದ್ದೀನಿ. ಒಂದೊಂದು ಕಡಲೆ ಹಸಿಟ್ಟು ಈ ರೀತಿ ಇರುತ್ತೆ, ನೋಡ್ಕೊಂಡು ಯೂಸ್ ಮಾಡಬೇಕು ಅಂತ ನಂಗೆ ಈಗೀಗ ಅನ್ನಿಸ್ತದೆ. ನಿಜವಾಗ್ಲೂ ಫ್ರೆಂಡ್ಸ್, ಎಷ್ಟು ಟ್ಯಾನ್ ಆಗಿದ್ದೀನಿ ಗೊತ್ತಾ, ಎಷ್ಟು ಬ್ಲ್ಯಾಕ್ ಆಗಿದ್ದೀನಿ. ಅದರಲ್ಲೂ ಈ ಬಿಸಿಲು ಬೇರೆ. ನಿಜ ನಂಗೆ ಬಿಸಿಲಂದರೆ ಚೂರು ಇಷ್ಟ ಇಲ್ಲ, ನಿಜ ಹೇಳ್ತೀನಿ. ನಂಗೆ ಬಿಸಿಲಲ್ಲಿ ನಡ್ಕೊಂಡು ಹೋದರೆ ಆಗೋದೇ ಇಲ್ಲ, ಟ್ಯಾನ್ ಆಗ್ತೀನಿ, ಆಮೇಲೆ ರ್ಯಾಷಸ್ಸು ಸನ್ಬರ್ನ್ ಎಲ್ಲ ಆಗಿಬಿಡುತ್ತೆ ಅಂತ ಭಯ. ಸೊ ಅಂಗನವಾಡಿ ಇಲ್ಲೇ ಇದೆ, ನಮ್ಮ ಮನೆಗೆ ಹತ್ರನೇ ಆಗುತ್ತೆ. ಹೊರಟಿದ್ದೀನಿ, ಹೋಗ್ತಾಯಿದ್ದೀನಿ. ಈಗ ಹೊಸ್ದಾಗಿರೋಂತಹ ಅಂಗನವಾಡಿ, ನಾನು ಆಗಲೇ ಹೇಳ್ದಂಗೆ ಇಲ್ಲಿ ಇಲ್ಲಿ ಆಗಿದ್ದು ನಮಗೊಂದು ಒಳ್ಳೆ ಬೆನಿಫಿಟೇ ಅಂತಲೇ ಅನ್ಬೋದು. ಯಾಕೆಂದರೆ ಇವ ಇನ್ಮೇಲೆ ಕಾಲು ಇಟ್ಟರೆ ಸಾಕು ಅಂಗನವಾಡಿ ಸಿಗುತ್ತೆ, ಈಸಿಯಾಗಿ ಹೋಗಿ ಫುಡ್ ಇಸ್ಕೊಂಡು ಬರೋಕ್ಕೆ ನನಗೆ ಖುಷಿ ಆಗ್ತದೆ. ಇದು ನೋಡಿ, ಇದೇ ಅಂಗನವಾಡಿ, ಹೊಸ ಅಂಗನವಾಡಿ ನಾವಿರೋ ಏರಿಯಾದಲ್ಲಿ ಇವಾಗ ಇದು ಇದಾಗಿದೆ. ನಂಗೆ ತುಂಬ ಖುಷಿಯಾಗಿದೆ. ಸೊ ಅಲ್ಲಿ ಕರೆಕ್ಟಾಗೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಸೊ ಇಷ್ಟೇ ಕ್ಲಿಪ್ಪಿಂಗ್ ತಗೊಳಕ್ಕಾಗಿದ್ದು.
ಏನು ಮಾಡ್ತಿದ್ಯಾ? ಹಾಂ, ಏನೇನು ತಂದಿದ್ದೆ ತೋರ್ಸು, ತೆಗ್ದು ತೋರ್ಸು ತೋರ್ಸು. ಮಿಲ್ಕ್ ಪೌಡರ್, ಹಾಂ, ಹಾಲು ಮನೆ, ಹಾಲು. ಹ್ಞೂ ಹಾಲು ಹಾಲು ಅರ್ಧ ಐನೂರು ಗ್ರಾಮ್ ಇದೆ. ಚೆನ್ನಾಗಿರುತ್ತೆ ಹಾಲು, ನಾವು ಯೂಸ್ ಮಾಡ್ತೀವಿ. ಪಾಪು ಕೂಡ ಕೊಡ್ತೀನಿ. ಆ್ಯಂಡ್ ಬೆಲ್ಲ ಏನಪದ? ಹಾಂ, ಕಾಯಿನ ಬೆಲ್ಲ. ಹ್ಞೂ ಆ್ಯಂಡ್ ಇದು ಸ್ವಲ್ಪ ಸಕ್ಕರೆ. ಇದು ಬಂದು ಪುಷ್ಟಿ ಪ್ಯಾಕೆಟ್. ಸಾಕು ನೋಡಿ, ಇಷ್ಟು ಅಂಗನವಾಡಿಯಲ್ಲಿ ಕೊಟ್ಟಿರೋ ಫುಡ್ ಅಲ್ಲ ಮನೆ. ಪಾಪನ ಪಾಪಕ್ಕೆ ಪಪ್ಪಿ ಕೊಡು, ಪಪ್ಪಿ ಕೊಡು ಪಾಪು, ಪಾಪಂಗೆ ಹೊಡಿ ಹೊಡಿ ಪಾಪುಗೆ ಹೊಡಿ. ಅಪ್ಪಚ್ಚಲ್ಲಪ್ಪ. ಹಾಂ, ಮುದ್ದು ಕೊಡಪ್ಪ.
ಮುತ್ತು ಕೊಡು ಪಾಪುಗೆ. ಇದಕ್ಕೆ ಮುತ್ತು ಕೊಡಪ್ಪ, ಮುತ್ತು ಕೊಡಪ್ಪ. ಕಚ್ತಾ ಇದ್ದಾಳೆ. ಅಲ್ಲ ಪಾಪು.
ಫ್ರೆಂಡ್ಸ್, ಇದು ಮಧ್ಯಾಹ್ನ ಊಟ, ಹುಳ್ಳಿಕಾಳು ಸಾಂಬಾರು ಆ್ಯಂಡ್ ಪಲ್ಯ, ರೈಸ್. ತುಂಬ ಟೇಸ್ಟಿಯಾಗಿರುತ್ತೆ, ನಂಗೆ ತುಂಬ ಇಷ್ಟ ಈ ಸಾಂಬಾರು. ಬಸ್ಸಾರು ಸಖತ್ ಇಷ್ಟ, ಓಕೆನಾ? ಈ ರೆಸಿಪಿ ಮಾಡಿ ತೋರಿಸ್ತೀನಿ ಒಂದಿನ, ವೆಯ್ಟ್ ಮಾಡ್ತೀರಿ, ಓಕೆನಾ? ಫ್ರೆಂಡ್ಸ್, ಏನು ಗೊತ್ತಾ, ಇವತ್ತಿನ ನನ್ನ ವೀಡಿಯೋದಲ್ಲಿ ಇವಾಗ ಒಂದು ವೆಯ್ಟ್ ಲಾಸ್ ಡ್ರಿಂಕ್ಸ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನೀವು ನನ್ನ ಅಬ್ಸರ್ವ್ ಮಾಡ್ತಾ ಇರ್ಬೋದು, ದಿನಕ್ಕೆ ದಿನ ನಾನು ದಪ್ಪ ಆಗ್ತಾಯಿದ್ದೀನಿ. ಸೊ ಅದಕ್ಕೆ ಇನ್ನು ಮುಂದೆ ಸ್ವಲ್ಪ ಸೀರಿಯಸ್ಸಾಗಿ ಡಯಟ್ ಮಾಡೋಣ, ಒಂದೊಳ್ಳೆ ವೆಯ್ಟ್ ಲಾಸ್ ಡ್ರಿಂಕ್ಸ್ ತಯಾರಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದನ್ನು ಹೇಗೆ ಮಾಡ್ತೀನಿ ಅನ್ನೋದನ್ನ ಕಂಪ್ಲೀಟ್ ವಿಡಿಯೋ ನಿಮಗೆ ತೋರಿಸ್ತೀನಿ, ಮುಂದೆ ತೋರಿಸ್ತೀನಿ. ಇದು ಜಸ್ಟ್ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ, ವಾಯ್ಸ್ ಪವರ್ ಕೊಡೋಕ್ಕೆ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ನೋಡಿ, ಓಕೆನಾ? ಫ್ರೆಂಡ್ಸ್, ಸಣ್ಣ ಆಗಬೇಕು ಅಂತ ಅನ್ಕೋತೀವಲ್ಲ, ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತೀನಿ, ಅದು ನಮ್ಮ ಸೌಂದರ್ಯ ದೃಷ್ಟಿಯಿಂದ ಮಾತ್ರ ಅಲ್ಲ ಫ್ರೆಂಡ್ಸ್, ಆರೋಗ್ಯ ದೃಷ್ಟಿಯಿಂದನೂ ಕೂಡ ಹೌದು. ತುಂಬ ಜಾಸ್ತಿ ವೆಯ್ಟ್ ಗೇನ್ ಇದ್ದರೆ ನಿಜ ನಮ್ಮ ಆರೋಗ್ಯ ಸರಿ ಇರಲ್ಲ ಅಂತ ನೀವು ಎಷ್ಟೊಂದು ಜನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ನೋಡಿರ್ತೀರ. ಸೊ ನಾನು ಅದಕ್ಕೆ ಸ್ವಲ್ಪ ನನಗೆ ದಪ್ಪ ಆದರೆ ಗೊತ್ತಾಗ್ಬಿಡತ್ತೆ. ಸೊ ದಪ್ಪ ಆಗಿಬಿಟ್ರೆ ನಾನು ತಕ್ಷಣ ನನ್ನ ಫ್ಯಾಟ್ ಕಡಿಮೆ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸೊ ಅದಕ್ಕೆ ನಾನು ಇವತ್ತೊಂದು ಒಳ್ಳೆ ಒಂದು ಸ್ಕಿನ್ ಸ್ಕಿನ್ಗೂ ಗ್ಲೋ ಆಗಬೇಕು ಆ್ಯಂಡ್ ಫ್ಯಾಟ್ ಕೂಡ ಬರ್ನ್ ಆಗಬೇಕು, ನಮ್ಮ ಆರೋಗ್ಯ ಕೂಡ ತುಂಬ ಚೆನ್ನಾಗಿರಬೇಕು ಅಂತ. ಸೊ ಈ ವಿಡಿಯೋ ಮಾಡ್ಕೊ ಅಂದರೆ ನನಗೆ ನಾನು ಮಾಡ್ಕೋತಾ ಇದ್ದೀನಿ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಿದ್ದೀನಿ, ಓಕೆನಾ? ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ಲು ನೋಡಿ, ನಿಮಗೆ ತುಂಬ ಚೆನ್ನಾಗಿ ನಿಜವಾಗ್ಲೂ ಯೂಸ್ ಆಗುತ್ತೆ ಸಣ್ಣ ಆಗಬೇಕು ಅನ್ನೋರಿಗೆ, ಓಕೆನಾ? ಬನ್ನಿ ಇವಾಗ ನೋಡಿ, ಇಲ್ಲಿ ಒಂದು ಲೋಟ ನೀರಿಟ್ಟಿದ್ದೀನಿ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ. ಅದು ಚೆನ್ನಾಗಿ ಕುದಿಬೇಕು, ಅಂದರೆ ಚೆನ್ನಾಗಿ ಕುದಿಬೇಕು ಅಂತ ಏನಿಲ್ಲ, ಒಂದು ಕುದಿ ಕುದ್ರೆ ಸಾಕು. ಸೊ ನಾನಿಲ್ಲಿ ಏನು ಮಾಡ್ತೀನಿ ಅಂದರೆ ಒಂದು ಲೋಟ ತೊಗೊಂಡು ಒಂದು ಲೋಟಕ್ಕೆ ಆ ನೀರೆಲ್ಲ ಹಾಕ್ತಾಯಿದ್ದೀನಿ. ಆ ಲೋಟಕ್ಕೆ ಆ ನೀರೆಲ್ಲ ಹಾಕಿದ್ಮೇಲೆ ಈಗ ಏನು ಮಾಡ್ತೀನಿ ಅಂದರೆ, ನಾನು ಆಲ್ರೆ ಆಗಲೇ ತೋರಿಸಿದ್ದೆ ಅಲ್ವಾ ಒಂದು ನಿಂಬೆಹಣ್ಣು. ಸೊ ಆ ನಿಂಬೆಹಣ್ಣನ್ನ ಇವಾಗ ನಾನಿಲ್ಲಿ ಅರ್ಧ ಮಾಡಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನೀವಿಲ್ಲಿ. ನಾನು ಇಲ್ಲಿ ಈ ಥರದ್ದೊಂದು ದೊಡ್ಡದು ನಿಂಬೆಹಣ್ಣು ತಗೋತಾ ಇದ್ದೀನಿ. ನಿಂಬೆಹಣ್ಣು ತಗೊಂಡು ಅದರಲ್ಲಿರೋಂತಹ ಬೀಜ ಎಲ್ಲ ತೆಗಿತಾ ಇದ್ದೀನಿ, ಯಾಕೆಂದರೆ ಬೀಜ ತುಂಬಾ ಕಹಿ ಇರುತ್ತೆ, ತಿನ್ನೋಕ್ಕಾಗಲ್ಲ. ಫ್ರೆಂಡ್ಸ್, ನಿಂಬೆಹಣ್ಣು ಜ್ಯೂಸ್ ಕುಡಿಯೋದ್ರಿಂದ ವೈಟ್ ಲಾಸ್ ಕೂಡ ಆಗುತ್ತೆ, ನಮಗೊಂದು ಒಳ್ಳೆ ಸ್ಕಿನ್ ಗ್ಲೋಯಿಂಗ್ ಕೂಡ ಆಗುತ್ತೆ. ಆ್ಯಂಡ್ ಇದು ನಮ್ಮ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ನೋಡಿ, ನಾನು ಆಗಲೇ ಹೇಳ್ದಂಗೆ ಒಂದು ಲೋಟಕ್ಕೆ ನಿಂಬೆಹಣ್ಣ ಚೆನ್ನಾಗಿ ಹಿಂಡ್ಕೊಂಡು, ನಾನು ಆಗಲೇ ಏನು ಬಿಸಿನೀರು ಹಾಕ್ಕೊಂಡೆ ಅಲ್ವಾ, ಸೊ ಫಸ್ಟೇ ಇದನ್ನು ನಾನು ಆಲ್ರೆಡಿ ಹಾಕ್ಕೊಂಡಿದ್ದೆ. ನೋಡಿ ಇಲ್ರಿ, ಚೆನ್ನಾಗಿ ಕುದಿಸ್ತಾ ಇದೆ ಅಲ್ವೇನ್ರಿ. ಕುದೀತಾ ಇರೋದಕ್ಕೆ ನಾನು ಆಗಲೇ ಹಿಂಡ್ಕೊಂಡಿರೋಂತಹ ನಿಂಬೆಹಣ್ಣು ಜ್ಯೂಸ್ಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುಡಿಯೋದು ಅಷ್ಟೇ ಫ್ರೆಂಡ್ಸ್. ನಿಜವಾಗ್ಲೂ ತುಂಬ ಯೂಸ್ಫುಲ್ ಆಗುತ್ತೆ, ನಿಮಗಂತೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ನಾನು ಆಗಲೇ ಹೇಳ್ದಂಗೆ ನಿಂಬೆಹಣ್ಣು ನಮ್ಮ ಹೆಲ್ತಿಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು.
ನಿಮಗೆ ಗೊತ್ತು, ಅದರಲ್ಲಿ ಜಾಸ್ತಿ ವಿಟಮಿನ್ ಸಿ ಇರೋದ್ರಿಂದ ನಮಗೆ ಇಮ್ಯುನಿಟಿ ಪವರ್ ಆಗಲಿ, ಅದರಲ್ಲಿ ತುಂಬಾ ಒಂದು ಒಳ್ಳೊಳ್ಳೆ ಅಂತ ಅಂಶ ಇದ್ದಾವೆ. ಸೊ ಅದಕ್ಕೆ ನಿಮ್ಮ ಜೊತೆ ಇವತ್ತಿನ ವಿಡಿಯೋ ಶೇರ್ ಮಾಡ್ಕೊಂಡಿದ್ದೀನಿ. I hope ನಿಮಗೆ ಇವು ಒಂದು ಪುಟಾಣಿ ವ್ಲಾಗ್ ಇದು ಫ್ರೆಂಡ್ಸ್. ಒಂಥರ ನಾರ್ಮಲ್ ಏನೋ ಅಂದ್ಕೊಂಡು ಈ ವಿಡಿಯೋ ಶುರು ಮಾಡಿದ್ದು ನಿಜವಾಗ್ಲೂ. ಅಂದರೆ ಇವತ್ತು ಸ್ವಲ್ಪ ಹೇಗಿದ್ರು ಆಚೆ ಹೋಗ್ತೀನಿ, ಅದನ್ನೆಲ್ಲ ತೋರಿಸೋಣ, ಅಥವಾ ಸಂಡೇ ಸ್ಯಾಟರ್ಡೇ ಆಚೆ ಹೋಗ್ತೀವಿ ತೋರಿಸೋಣ ಅಂತ ಈ ವಿಡಿಯೋ ಮಾಡಿದ್ದು. ಆದರೆ ನಾವು ಅನ್ಎಕ್ಸ್ಪೆಕ್ಟೆಡ್ ಹೋಗೋಕ್ಕಾಗಿಲ್ಲ, ಮನೆಯಲ್ಲೇ ರೆಸ್ಟ್ ಮಾಡ್ತಾಯಿದ್ವಿ. ಈ ವೀಕೆಂಡ್ ಎಲ್ಲೂ ಹೋಗಲಿಲ್ಲ. ಸೊ ಹಾಗಾಗಿ ನಾನು ನಿಮಗೆ ಒಂದು ಡ್ರಿಂಕ್ ಆದರೂ ತೋರಿಸೋಣ, ಸುಮ್ಮನೆ ಬೋರ್ ಆಗುತ್ತೆ ಫುಲ್ಲು ಅಂದ್ಕೊಂಡು ನಾನು ಈ ಡ್ರಿಂಕ್ಸ್ ರೆಡಿ ಮಾಡಿದ್ದು ಅಷ್ಟೇ. ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ನಾನು ಆಗಲೇ ಹೇಳ್ದಂಗೆ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಲೇಬೇಕು ನೀವು. ಈ ಲೈಕಿಗೆ ನನಗೊಂದು ಹತ್ತಾದರೂ, ಈ ವಿಡಿಯೋಗೆ ಒಂದು ಹತ್ತು ಲೈಕ್ಸ್ ಆದರೂ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ ನಂಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿಮಗೆ ಯಾವ ಥರ ವಿಡಿಯೋ ಬೇಕು ಅಂತ ಪ್ಲೀಸ್ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದು ಕೂಡ ನಂಗೆ ತುಂಬ ಹೆಲ್ಪ್ ಆಗುತ್ತೆ ನಿಮ್ಮ ಒಂದು ಇಷ್ಟದ ಪ್ರಕಾರ ವಿಡಿಯೋ ಮಾಡೋಕ್ಕೆ. ಆ್ಯಂಡ್ ಜಾಸ್ತಿ ಜಾಸ್ತಿ ಇಷ್ಟ ಆದರೆ ಏನು ಮಾಡಬೇಕು ಅಂತ ಗೊತ್ತಲ್ಲ, ಎಸ್ ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ, ಓಕೆನಾ? ಇಷ್ಟೋ ತನಕ ನಿಮ್ಮ ಒಂದು ಅಮೂಲ್ಯವಾದಂತಹ ಗಳಿಗೆ ಅಂದರೆ ಟೈಮ್ನ ನನಗೋಸ್ಕರ, ನನ್ನ ವೀಡಿಯೋಗೋಸ್ಕರ ಇಟ್ಟಿದ್ದೀರಾ, ಎಲ್ರಿಗೂ ತುಂಬ thanks. ನೀವೆಲ್ಲರೂ ಪ್ರೀತಿ ನನ್ನ ಮೇಲೆ ಇದೇ ಥರ ಇರಲಿ. ನಿಜವಾಗ್ಲೂ ನೀವು ಯಾವ ಥರ ನೆಕ್ಸ್ಟ್ ಹೇಳ್ತೀರೋ, ಕಮೆಂಟ್ ಮಾಡ್ತೀರೋ ಆ ಥರ ವಿಡಿಯೋ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಂಗೆ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Bye, love you all.